ರಾಮದುರ್ಗ ತಾಲೂಕಿನ ಹನುಮಸಾಗರ ಗ್ರಾಮದಲ್ಲಿ ಸಿಕಂದರ್ ಬಹಾತ್ರವರ ಸಾರಥ್ಯದಲ್ಲಿ ಹುಚ್ಮಂಗ್ಯ ಎಂಬ ಹಾಸ್ಯ ಕಿರುಚಿತ್ರದ ಮುಹೂರ್ತ ಕಾರ್ಯಕ್ರಮ ಇಂದು ನೆರವೇರಿಸಲಾಯಿತು. ಹನುಮಸಾಗರದ ಗುರು ಹಿರಿಯರು ಹಾಗೂ ಈ ಚಿತ್ರದ ಕಲಾವಿದರಾದ ದಾದಾಪೀರ್ ಮುರ್ಸಲ್, ಅಬ್ದುಲ್ ಬಾಗಲಕೋಟ್, ಅಲ್ಲಾಬಕ್ಷ್ ಬಾಗಲಕೋಟ್, ಲಕ್ಷ್ಮೀ ಬೆಳಗಾವಿ, ಅಕ್ಕಮಹಾದೇವಿ ಹೆಬ್ಬಳ್ಳಿ ಹಾಗೂ ಈ ಚಿತ್ರದ ಕ್ಯಾಮ್ರಾಮ್ಯಾನ್ ಮತ್ತು ಎಡಿಟರ್ ಆದಂತಹ ಸಚಿನ್ ಮರ್ಗಾಲ್ ಇವರೆಲ್ಲರೂ ಉಪಸ್ಥಿತರಿದ್ದರು. ತಾವೆಲ್ಲರೂ ಈ ಚಿತ್ರಕ್ಕೆ ಪ್ರೋತ್ಸಾಹ ನೀಡಿ ಈ ಚಿತ್ರ ಯಶಸ್ವಿ ಕಾಣಲಿ ಎಂದು ಹಾರೈಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ.